ನೋಡಿ, ಓವರ್ಲೋಡ್ ಸ್ವಿಚ್ಚು ಈ ಟೈಪು ನಿಮಗೆ ವರ್ಕ್ ಆಗುತ್ತೆ. ಕಾಣಿಸ್ತಿದ್ಯಾ ನೋಡಿ, ನಿಮಗೆ ಹೊರಗಡೆ ಬಂತೀವಿ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಸಖತ್ತಾಗಿದ್ದೀನಿ. ಇವತ್ತಿನ ವೀಡಿಯೋ ಏನು ಅಂತ ನಿಮ್ಗೆ ನಮ್ಮ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಇವತ್ತಿನ ವೀಡಿಯೋ ಏನು ಅಂದರೆ ಓವರ್ಲೋಡ್ ಸ್ವಿಚ್ಚು. ಈ ಮಿಕ್ಸಿಗಳಲ್ಲಿ ಬರುತ್ತಲ್ಲ, ಅದು ಓವರ್ಲೋಡ್ ಸ್ವಿಚ್ಚು. ಅದು ಹೆಂಗೆ ವರ್ಕ್ ಆಗುತ್ತೆ, ಅಕಸ್ಮಾತ್ ಅದೇನಾದ್ರು ಹೋದ ಸ್ವಿಚ್ ಏನಾದ್ರು ಹೋದರೆ ನಿಮಗೆ ಇನ್ಸ್ಟೆಂಟಾಗಿ ಹೆಂಗೆ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀವಿ. ಇದೇ ಥರ ನಾವು ರೆಗ್ಯುಲೇಟ್ರದ್ದು ಮಾಡಿದ್ವಿ. ಅದು ಹಿಂದಿನ ವೀಡಿಯೋ ಹಿಂದೆ ನಮ್ಮ ಚಾನಲಲ್ಲಿದೆ, ಯಾರು ಹೋಗಿ ಚೆಕ್ ಮಾಡೋದಿದ್ರೆ ಚೆಕ್ ಮಾಡ್ಕೋಬೋದು. ನಮ್ಮ ಚಾನಲ್ಗೆ ಇನ್ನೂ ಯಾರು ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ಬನ್ನಿ ವೀಡಿಯೋ ಶುರು ಮಾಡೋಣ. ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಿಮಗೆ ಓವರ್ಲೋಡ್ ಸ್ವಿಚ್ಚು ಈ ಮಿಕ್ಸಿ ಇರುತ್ತಲ್ಲ, ಈ ಥರ ಕೆಳಭಾಗದಲ್ಲಿ ಕೊಟ್ಟಿರ್ತಾರೆ. ಈ ಓವರ್ಲೋಡ್ ಸ್ವಿಚ್ಚು, ಇದು ಓವರ್ಲೋಡ್ ಸ್ವಿಚ್ ಏನಕ್ಕೆ ಕೊಟ್ಟಿರ್ತಾರೆ ಅಂದರೆ, ಇದು ನಿಮಗೆ ಮನೆಗಳಲ್ಲಿ ಎಮ್ ಸಿ ಬಿ ಇರುತ್ತಲ್ಲ ಆ ಥರ ವರ್ಕ್ ಮಾಡುತ್ತೆ. ಎಮ್ ಸಿ ಬಿ ಏನಕ್ಕೆ ಅಂದರೆ ಓವರ್ಲೋಡ್ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಏನಾದರೂ ಕಟ್ ಆಗೋದು ಅಲ್ಲ ಟ್ರಿಪ್ ಆಗೋದು, ಅದಕ್ಕೂ ಅದು ಇದಕ್ಕೆ ಯೂಸ್ ಮಾಡಿರ್ತಾರೆ. ಇದರಲ್ಲೂ ಸೇಮ್ ಅದೇ ಕಾನ್ಸೆಪ್ಟಲ್ಲಿ ಇದನ್ನ ಟ್ರಿಪ್ಪಿಂಗ್ ಕಾಯಿಲ್ ಅಂತ ಕೊಟ್ಟಿರ್ತಾರೆ. ಏನು ಅಂದರೆ ನಿಮಗೆ ಮಿಕ್ಸಿ ಅಂದಮೇಲೆ ಅದಕ್ಕೆ ಕೆಪಾಸಿಟಿ ಕೊಟ್ಟಿರ್ತಾನೆ. ಇಷ್ಟು ಕೆಪಾಸಿಟಿ ಹಾಕಿದ್ರೆ ಮಾತ್ರ ರನ್ ಆಗಬೇಕು, ಅದಕ್ಕಿಂತ ಜಾಸ್ತಿ ಲೋಡ್ ಆದರೆ ಟ್ರಿಪ್ ಆಗಬೇಕು. ಅದು ಅದು ಆ ಕಾನ್ಸೆಪ್ಟಲ್ಲಿ ಇದರಲ್ಲೂ ಕೊಟ್ಟಿರ್ತಾನೆ. ಇದು ಹೆಂಗೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೆಂಗೆ ಕಂಡುಹಿಡಿಯೋದು ಅಂದರೆ, ನೀವು ಮಿಕ್ಸಿ ಆಡಿಸ್ತಿರ್ತೀರ, ಮಿಕ್ಸಿ ಆರಾಮ ಅದು ಕ ನಿಂತೋಗ್ಬಿಡುತ್ತೆ. ಅವಾಗ ಏನು ಮಾಡಬೇಕು ಅಂದರೆ, ನಿಮ್ಮದು ನಿಮಗೆ ಮನೆಗಳಲ್ಲಿ ಎಲ್ಲರಿಗೂ ನಾನು ಹೇಳೋದು ಒಂದೇ ಒಂದು ಸಜೆಷನ್ ಏನಂದರೆ, ಈ ಥರ ಕಂಟಿನ್ಯೂಟಿ ಟೆಸ್ಟಲ್ಲಿ ಇಟ್ಕೊಳ್ಳಿ. ಈ ಕಂಟಿನ್ಯೂಟಿ ಟೆಸ್ಟ್ ಇಟ್ಕೊಂಡ್ರೆ ನಿಮಗೆ ಸುಮಾರು ಮನೇಲೇ ನೀವಾಗಿ ಇದು ಮಾಡ್ಕೊಬೋದು, ಚೆಕ್ ಮಾಡ್ಕೋಬೋದು. ಚ ಆಮೇಲೆ ಬೇಕಾದ್ರೆ ನೀವು ಅಂಗಡಿಗಳಿಗೆ ತೊಗೊಂಡು ಹೋಗ್ಬೋದು, ಚೆನ್ನಾಗಿಲ್ವೋ ಚೆನ್ನಾಗಿದೆಯೋ ಅಂತ. ಈಗ ಫಸ್ಟ್ ಏನು ಮಾಡಬೇಕು ಅಂದರೆ, ಈ ಥರ ಎರಡು ಸ ಇದಿರುತ್ತೆ, ಅದಕ್ಕೆ ನೀವು ಎರಡು ಟರ್ಮಿನಲ್ ಇರುತ್ತೆ. ಒಂದು ಟರ್ಮಿನಲ್ನ ನೀವು ಹಿಂಗೆ ಇಟ್ಕೊಬೇಕು. ಅದೇ ಥರ ಇನ್ನೊಂದು ಟರ್ಮಿನಲ್ನ ನೀವು ಹಿಂಗೆ ಕೊಟ್ಟಾಗ ಅದು ಇಲ್ಲಿ ಲೈಟ್ ಹತ್ತಿರಲ್ಲ, ಆಯಿತಾ? ಎಂಟು ಎಂಟು ಲೈಟ್ ಹತ್ತಿರಲ್ಲ, ಆವಾಗ ನಿಮಗೆ ಇದು ಹೋಗಿದೆ ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ನೋಡಿ, ಇದು ಎಂಟು ಎಂಟು ಕೊಟ್ಟಾಗ ಈ ಥರ ಲೈಟ್ ಹತ್ತುತ್ತೆ. ಅದೇ ಥರ ನಿಮಗೆ ಇಲ್ಲೂ ಎಂಟು ಎಂಟು ಕೊಟ್ಟಾಗ ಲೈಟ್ ಹತ್ತಿದ್ರೆ ಇದು ಚೆನ್ನಾಗಿದೆ ಅಂತ ಅರ್ಥ. ಅದೇ ನೀವು ಚೆನ್ನಾಗಿ ಇದು ಚೆನ್ನಾಗಿ ಹೋಗಿದೆ, ಇನ್ನು ಚೆನ್ನಾಗಿರೋದ್ರು ನೋಡೋದಿವೆ ಅಂದರೆ ಈಗ ನೋಡಿ, ಈಗ ಹತ್ತುತ್ತಾ ಇದೆ. ಅದೇ ಥರ ನಿಮಗೆ ಇದರಲ್ಲೂ ಅಷ್ಟೇ ಎಂಟು ಎಂಟು ಟರ್ಮಿನಲ್ ಕೊಟ್ಟಾಗ ಈ ಥರ ಹತ್ತಬೇಕು. ಕಾಣಿಸ್ತಿದೆಯಾ? ಈ ಥರ ಹತ್ತಿದಾಗ ನಿಮಗೆ ಓವರ್ಲೋಡ್ ಆದಾಗ ಏನಾಗುತ್ತೆ, ಇಲ್ಲಿ ಕಾಣಿಸ್ತಿರ್ಬೋದು ರೆಡ್ ಕಲರ್ ಬಟನು. ಓವರ್ಲೋಡ್ ಆದಾಗ ಇದು ಕಂಪ್ರೆಸ್ ಆಗುತ್ತೆ. ಕಂಪ್ರೆಸ್ ಆದಾಗ ಈ ಥರ ಇಲ್ಲಿ ಕಂಪ್ರೆಸ್ ಆದಾಗ ಈ ಥರ ಆಫ್ ಆಗುತ್ತೆ. ಈ ಥರ ಆಫ್ ಆಗಬೇಕು. ಈ ಥರ ಆಫ್ ಆಗಲಿ ಅಂತಲೇ ಅವನು ಈ ಓವರ್ಲೋಡ್ ಸ್ವಿಚ್ ಕೊಟ್ಟಿರ್ತಾನೆ.
ಈಗ ಇದನ್ನ ನಿಮಗೆ ಚೆನ್ನಾಗಿಲ್ದಿರೋದು ಚೆನ್ನಾಗಿರೋದನ್ನು ಮೋಟ್ರಿಗೆ ಕನೆಕ್ಷನ್ ಕೊಟ್ಟು ತೋರಿಸ್ತೀವಿ, ಆಗ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಇದು ವರ್ಕ್ ಆಗುತ್ತೆ ಅಂತ. ಬನ್ನಿ ಇವಾಗ ಕನೆಕ್ಷನ್ ಕೊಡೋಣ. ಈಗ ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಓವರ್ಲೋಡ್ ಸ್ವಿಚ್ಚು ಹೋಗಿದ್ರದನ್ನ ಹೆಂಗೆ ಹೋಗಿದೆ ಅಂತ ಚೆಕ್ ಮಾಡ್ಕೊಳ್ಳೋದನ್ನ ತೋರಿಸಿದ್ದೆ. ಅದೇ ಓವರ್ಲೋಡ್ ಸ್ವಿಚ್ನ ಈಗ ನಾವು ಕನೆಕ್ಷನ್ ಕೊಟ್ಟು ತೋರ್ಸೋದು ನೋಡೋಣ. ಇದು ಕನೆಕ್ಷನ್ಗೆ ನಾವು ಏನು ಮಾಡ್ಕೊಂಡಿದೀವಿ ಅಂದರೆ, ಇದೇ ಥರ ಮಿಕ್ಸಿ ಇರ್ತದಲ್ಲ, ಈ ಮಿಕ್ಸಿ ಒಳಗೆ ಏನೇನು ಪಾರ್ಟ್ಸ್ ಇದೆ ಅದೆಲ್ಲ ಇಲ್ಲೇ ಇದೆ. ಅದರಲ್ಲಿ ಏನಿದೆ, ಮೇನ್ ಕೇಬಲ್ ಇದೆ, ಅದ್ರ ಮೇಲೆ ರೆಗ್ಯುಲೇಟರ್ ಇದೆ, ರೆಗ್ಯುಲೇಟರಿಂದ ನಿಮಗೆ ಮೋಟ್ರು, ಇದು ಮೇನು ಮೋಟ್ರ್ ಇದೆ. ಇದು ಹೆಂಗ್ ಕನೆಕ್ಷನ್ ಆಗಿದೆ ಅಂದರೆ, ಮೇನ್ ಕೇಬಲ್ ಇಂದ ಬಂದಿರೋ ಫೇಸು ರೆಗ್ಯುಲೇಟರ್ ಆಗಿದೆ, ರೆಗ್ಯುಲೇಟರ್ ಇಂದ ಬರೋದು ಮೋಟ್ರಿಗಾಗಿದೆ. ಈ ಮೋಟ್ರಿಂದ ವೈಂಡಿಂಗ್ ಎಲ್ಲ ಆಗಿ ನೆಕ್ಸ್ಟ್ ಅದ್ರ ಔಟ್ಪುಟ್ಟು ಒಂದು ಟರ್ಮಿನಲ್ ಕೊಟ್ಟಿದ್ದಾನೆ. ಈ ಒಂದು ಟರ್ಮಿನಲ್ನ ನೀವು ಈ ಓವರ್ಲೋಡ್ ಸ್ವಿಚ್ ಇದೆಯಲ್ಲ ಅದು ಒಂದು ಟರ್ಮಿನಲ್ಗೆ ಆಗುತ್ತೆ. ಈಗ ಇದೊಂದು ಟರ್ಮಿನಲ್ ಆಯಿತು. ಇನ್ನೊಂದು ಟರ್ಮಿನಲ್ಲು ನಿಮಗೆ ಇನ್ನೊಂದು ಟರ್ಮಿನಲ್ ಉಳ್ಕೊಂಡಿರುತ್ತೆ. ಇದಕ್ಕೆ ಯಾವ್ದು ಬರುತ್ತೆ ಅಂದರೆ ಮೇನ್ ಕೇಬಲ್ ನ್ಯೂಟ್ರಲ್ ಕೇಬಲ್ ಬರುತ್ತೆ. ಅದನ್ನ ನೀವು ಈ ಟರ್ ಟರ್ಮಿನಲ್ಗೆ ಫಿಕ್ಸ್ ಮಾಡ್ಕೋಬೇಕು. ಈ ಟರ್ಮಿನಲ್ ಫಿಕ್ಸ್ ಮಾಡ್ಕೊಂಡಾಗ ಒಂದು ಸೀರೀಸ್ ಲೂಪಿಂಗ್ ಆಗಿ ಸೀರೀಸ್ ಆಗಿ ಕನೆಕ್ಷನ್ ಆಯಿತು. ನೆಕ್ಸ್ಟು ಇದನ್ನ ನಾವು ಕನೆಕ್ಷನ್ ಕೊಟ್ಟು ನೋಡೋಣ. ಈಗ ನಾವು ಸ್ವಿಚ್ ಆನ್ ಮಾಡ್ಕೊಳ್ಳೋಣ. ಈಗ ರನ್ ಆಗ್ತಾ ಇಲ್ಲ. ರನ್ ಆಗ್ತಿಲ್ದಿರೋದ್ ಕಾರಣ ಏನು ಅಂದರೆ, ಈ ಓವರ್ಲೋಡ್ ಸ್ವಿಚ್ಚು ನಾನು ತೋರಿಸಿದ್ನಲ್ಲ, ಈ ಓವರ್ಲೋಡ್ ಸ್ವಿಚ್ಚು ಹೋಗಿದೆ, ಅದಕ್ಕೋಸ್ಕರ ನಿಮಗೆ ರನ್ ರನ್ ಆಗ್ತಿಲ್ಲ. ಈಗ ನೆಕ್ಸ್ಟು ನಮ್ಮ ಹತ್ರ ಇನ್ನೊಂದು ಚೆನ್ನಾಗಿರೋದಿದೆ ಅಂತ ತೋರಿಸಿದ್ನಲ್ಲ, ಈ ಚೆನ್ನಾಗಿರೋದನ್ನ ಇದೇ ಥರ ಸೇಮ್ ಕನೆಕ್ಷನ್ ಕೊಟ್ಟು ತೋರ್ಸೋಣ. ಅದಕ್ಕೂ ಕನೆಕ್ಷನ್ಗೂ ಇದಾದಮೇಲೆ ನಿಮಗೆ ಇನ್ನೊಂದು ಬೋನಸ್ ಪಾಯಿಂಟು, ಇದನ್ನ ಹೆಂಗೆ ನೀವು ಅಂಗಡಿಗೆ ಹೋಗ್ದವ್ರಂಗೆ ನೀವೇ ಇದು ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಏನು ಮಾಡೋಣ ಅಂದರೆ, ಫಸ್ಟು ನಾವು ಪವರ್ ಕೇಬಲ್ನ ಕಿತ್ತಾಕೋಣ. ನೀವೆಲ್ಲರೂ ಅಷ್ಟೇ ಆದಷ್ಟು ಕರೆಂಟಿಂದ ಸ್ವಲ್ಪ ಎಚ್ಚರ ವಹಿಸಿ ಕೆಲಸ ಮಾಡ್ಕೊಳ್ಳಿ. ಈಗ ನಮಗೆ ಈ ಸ್ವಿಚ್ಚು ಹೋಗಿದೆ ಅಂತ ಗೊತ್ತಾಯಿತು. ಅದೇ ನಮಗೀಗ ಇದು ಚೆನ್ನಾಗಿರೋದು ಓವರ್ಲೋಡ್ ಸ್ವಿಚ್ಚು, ಇದು ಕನೆಕ್ಷನ್ ಕೊಡೋಣ. ಒಂದು ಟರ್ಮಿನಲ್ನ ಇದಕ್ಕೆ ಹಾಕೊಳ್ಳಿ, ಇನ್ನೊಂದು ಟರ್ಮಿನಲ್ನ ಇದಕ್ಕೆ ಹಾಕೊಳ್ಳಿ. ಈಗ ಇದು ಚೆನ್ನಾಗಿರೋದು ಅಂತ ಹೇಳಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಪವರ್ನ ಹಾಕೊಳ್ಳಿ. ಈ ಪವರ್ ಹಾಕಾಯ್ತು ನೋಡಿದ್ರಾ, ಈಗ ಪವರ್ ಹಾಕೊಂಡಾಯ್ತು. ಈಗ ಮಿಕ್ಸಿ ರನ್ ಆಗ್ತಿದೆ. ಅದೇ ನಿಮಗೆ ಓವರ್ಲೋಡ್ ಆದಾಗ ಈ ಟರ್ಮಿನಲ್ ಇದೆಯಲ್ಲ, ರೆಡ್ ಕಾಣಿದೆ ಬಟನು, ಇದು ನಿಮಗೆ ಈಗ ನಿಮಗೆ ಓವರ್ಲೋಡು, ಈಗ ಮಿಕ್ಸಿ ಓವರ್ಲೋಡ್ ಆಯಿತು. ಓವರ್ಲೋಡ್ ಆದಾಗ ಈ ಟರ್ಮಿನಲ್ ಒಳಗಡೆ ಹೋಗಿ ಜಾಮ್ ಆಗುತ್ತೆ. ಆವಾಗ ಏನಾಗುತ್ತೆ ಅಂದರೆ ನೀವು ಮಿಕ್ಸಿ ಇದು ಟರ್ಮಿನಲ್ ಹೋಗುತ್ತೆ ಒಂದೊಂದು ಸತಿ, ಇಲ್ಲಾಂದರೆ ಒಂದೊಂದು ಸತಿ ಬರುತ್ತೆ. ಈಗ ಬಿಟ್ಟು ತೋರಿಸ್ತೀನಿ ನೋಡಿ, ಓವರ್ಲೋಡ್ ಸ್ವಿಚ್ಚು ಈ ಟೈಪು ನಿಮಗೆ ವರ್ಕ್ ಆಗುತ್ತೆ. ಕಾಣಿಸ್ತಿದ್ಯಾ ನೋಡಿ, ನಿಮಗೆ ಹೊರಗಡೆ ಬಂತಿದೆ.
ನೋಡಿ, ನೀವು ಒಳಗಡೆ ಹೋದಾಗ ಇದು ಆಫ್ ಆಯಿತು. ಈಗ ಓವರ್ಲೋಡ್ ಸ್ವಿಚ್ಚು ಇದ್ದರೆ ಹೊಸದಾಗ ಹಿಂಗೆ ಹಾಕೋಬೋದು. ಅಕಸ್ಮಾತ್ ಓವರ್ಲೋಡ್ ಸ್ವಿಚ್ಚು ನಿಮಗೆ ನೈಟ್ ಆಗ್ಬಿಟ್ಟಿರುತ್ತೆ, ನಿಮ್ಗೆ ಹೊರಗಡೆ ಹೋಗಿ ಇದನ್ನ ರೆಡಿ ಮಾಡ್ಸೋಕ್ಕಾಗಲ್ಲ, ಅಥವಾ ನಿಮಗೆ ಅರ್ಜೆಂಟ್ ಮಿಕ್ಸಿ ಅರ್ಜೆಂಟ್ ಮಿಕ್ಸಿ ಬೇಕೇ ಬೇಕು ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂದರೆ ಫಸ್ಟು ಪವರ್ನ ಆಫ್ ಮಾಡ್ಕೊ ತೆಗ್ದ್ಬಿಡೋದು. ಈಗ ಓವರ್ಲೋಡ್ ಸ್ವಿಚ್ಚು ನ ನಿಮಗೆ ಈಗ ಹಳೇದು ಓವರ್ಲೋಡ್ ಸ್ವಿಚ್ ಹೋಗಿದೆ, ನಿಮ್ಮ ಹತ್ರ ಹೊಸ ಓವರ್ಲೋಡ್ ಸ್ವಿಚ್ ಇಲ್ಲ. ಅವಾಗ ಏನು ಮಾಡಬೇಕು ಅಂದರೆ, ನಾನು ಹೇಳಿದ್ನಲ್ಲ, ಇದು ಮೋಟ್ರಿಂದ ಮೋಟ್ರ್ ವೈಂಡಿಂಗಿಂದ ಬಂದಿರೋದು ಮತ್ತು ಈ ಪವರ್ ಕೇಬಲ್ ನ್ಯೂಟ್ರಲ್ಲಿಂದ ಬಂದಿರುತ್ತಲ್ಲ, ಅವೆರಡೂ ನೀವು ಈ ಥರ ಕನೆಕ್ಟ್ ಮಾಡ್ಕೊಳ್ಳಿ, ಶಾರ್ಟ್ ಮಾಡ್ಕೊಳ್ಳಿ. ಶಾರ್ಟ್ ಮಾಡಿಕೊಂಡು ಹಿಂಗೆ ಬಿಡಬೇಡಿ, ಇದಕ್ಕೆ ಟೇಪ್ ಹೊಡ್ಕೊಳ್ಳಿ, ಯಾಕಂದರೆ ಸ್ಪಾರ್ಕ್ ಆಗಬಾರ್ದು. ಸ್ಪಾರ್ಕ್ ಹಾಕಿದ್ರೆ ನಿಮಗೆ ಮತ್ತೆ ಮೋಟ್ರ್ ವೈಂಡಿಂಗ್ ಎಲ್ಲ ಸುಟ್ಟೋಗುತ್ತೆ. ಅದಕ್ಕೋಸ್ಕರ ಈಗ ಜಸ್ಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಈ ಥರ ಕನೆಕ್ಷನ್ ಕೊಟ್ಟಿದ್ದೀವಿ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಪವರ್ ಹಾಕೊಳ್ಳಿ. ಪವರ್ ಹಾಕ್ಕೊಂಡು ಆನ್ ಮಾಡಿ. ಈ ಥರ ಈ ಥರ ಇದು ರನ್ ಆಗುತ್ತೆ. ನೀವು ನೆಕ್ಸ್ಟ್ ಆಫ್ ಮಾಡ್ಕೊಳ್ಳಿ. ಈ ಥರ ನೀವು ಯಾವ ಯಾವ ಟೈಮಲ್ಲಿ ಮಾಡಬೇಕು ಅಂದರೆ, ಇದು ರೆಗ್ಯುಲರ್ ಆಗಿ ನೀವು ಹಿಂಗೆ ಮಾಡಿಬಿಟ್ಟು ಇನ್ನು ಹೋಗಿ ಟೈಮ್ ಸಿಗಲ್ಲ ಅಂತ ಮಾಡ್ಕೊಂಡ್ರೆ ನಿಮ್ಮ ಮಿಕ್ಸಿ ಖಂಡಿತವಾಗ್ಲೂ ಹಾಳಾಗುತ್ತೆ. ಅದಕ್ಕೋಸ್ಕರ ನೀವು ಒನ್ ನೈಟು ಎರಡು ಒನ್ ನೈಟಿಗೆ ಮಾತ್ರ ಅದನ್ನ ಇದು ಮಾಡ್ಕೊಳ್ಳಿ. ನಿಮಗೆ ಓವರ್ಲೋಡ್ ಸ್ವಿಚ್ಚು ನಾಳೆ ಬೆಳಗ್ಗೆನೇ ಹೋಗಿ ತಗೊಬಂದು ಆಮೇಲೆ ಹಾಕೊಳ್ಳಿ, ಹಾಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಮಿಕ್ಸಿ ಖಂಡಿತವಾಗ್ಲೂ ಹಾಳಾಗುತ್ತೆ. ಇದೇ ಥರ ನಮಗೆ ಇದೇ ಥರ ನಿಮಗೆ ಯೂಸ್ಫುಲ್ ಆಗಿರೋ ವೀಡಿಯೋಸು ನಾವು ಹಾಕ್ತಾ ಇರ್ತೀವಿ. ನಿಮಗೆ ಏನಾದ್ರು ಬೇರೆ ವಿಷಯಗಳ ಬಗ್ಗೆ, ನಿಮಗೆ ಬೇರೆ ಇದ್ರ ಬಗ್ಗೆ ಏನಾದ್ರು ವೀಡಿಯೋಸ್ ಮಾಡಬೇಕು ಅಂತಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ಇಷ್ಟು ನೋಡಿ ಯಾರಿಗೂ ಇಷ್ಟ ಆಯಿತು ಅವ್ರು ಲೈಕ್ ಮಾಡಿ. ನಮ್ಮ ಚಾನಲ್ ಇನ್ನೂ ಯಾರು ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.